ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಕೆರೆಗಳು ಇರೋದನ್ನು ತಾವೆಲ್ಲ ಗಮನಿಸಿದ್ದೀರಿ. ಒಂದು ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಆರ್ಥಿಕ ಮತ್ತು ಸಾಮಾಜಿಕ ಜೀವನಕ್ಕೆ ಅಥವಾ ಈ ಕೋಲಾರ ಜಿಲ್ಲೆಯ ಜೀವನಾಡಿಗಳಾಗಿ ನಮ್ಮ ಕೆರೆಗಳು ಕಾರ್ಯನಿರ್ವಹಿಸ್ತಾ ಇರೋದು ಬಂದಿದೆ. ಈ ಒಂದು ಹಿನ್ನೆಲೆಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯ ಕೆಲವು ಪ್ರಮುಖ ಕೆರೆಗಳನ್ನು ಅಭಿವೃದ್ಧಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಮತ್ತು ಈ ಕೆರೆಗಳ ಅಭಿವೃದ್ಧಿಗೆ ಈ ಸಿ ಎಸ್ ಆರ್ ಅನುದಾನವನ್ನು ಬಳಸ್ಕೋಬೇಕು ಅನ್ನೋ ಉದ್ದೇಶದಿಂದ ಒಂದು ಕಾರ್ಯಯೋಜನೆಯನ್ನು ಜಿಲ್ಲಾ ಆಡಳಿತ ಈಗಾಗಲೇ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಆ ಪ್ರಕಾರ ನಮ್ಮ ಉದ್ದೇಶ ಏನಪ್ಪ ಅಂದರೆ, ಈ ಬೆಂಗಳೂರಿನಿಂದ ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡಬೇಕು. ಕೆರೆಗಳನ್ನು ಅಭಿವೃದ್ಧಿಪಡಿಸೋದು ಒಂದು ವಿಧಾನ ಆದರೆ, ಅವುಗಳಲ್ಲಿ ಹೆಚ್ಚು ಪ್ರವಾಸಿ ತಾಣಗಳನ್ನಾಗಿ ಕನ್ವರ್ಟ್ ಮಾಡೋದು ಹೇಗೆ? ಹಾಗಾಗಿ ನಾವು ಪ್ರವಾಸೋದ್ಯಮ ಇಲಾಖೆಯ ಒಂದು ಸಹಕಾರ ತಕ್ಕೊಂಡು ಮತ್ತು ಈ ಒಂದು ಕ್ರೀಡಾ ಇಲಾಖೆಯ ಸಹಕಾರ ತಕ್ಕೊಂಡು ಅಲ್ಲಿ ಬೋಟಿಂಗ್ ಮತ್ತಿತರ ಸಾಹಸವಾದಂಥ ಈ ಕ್ರೀಡಾ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶಗಳಿದೆಯಾ ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು
ವಂಶೋದಯ ಆಸ್ಪತ್ರೆಯಲ್ಲಿ ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನ ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಒಂದು ಸಂಪೂರ್ಣವಾದಂಥ ಒಂದು ಪ್ರವಾಸಿ ಕೇಂದ್ರ ಅಥವಾ ಈ ಟೂರಿಸ್ಟ್ ಡೆಸ್ಟಿನೇಷನ್ ಅಥವಾ ಪಿಕ್ನಿಕ್ ಸ್ಪಾಟ್ ಆಗಿ ಅಭಿವೃದ್ಧಿ ಮಾಡಬೇಕು ಅಂತ ಈಗಾಗಲೇ ಒಂದು ತೀರ್ಮಾನವನ್ನು ಜಿಲ್ಲಾ ಆಡಳಿತ ಮಾಡಿಕೊಂಡಿದೆ. ಈ ಹಿನ್ನೆಲೆಯಲ್ಲಿ ವಿಶೇಷವಾಗಿ ನಮ್ಮ ಬೆಂಗಳೂರಿನಲ್ಲಿ, ಅದು ಕೋಲಾರ ತಾಲೂಕಿನಲ್ಲಿರ್ತಕ್ಕಂಥ ಕೆಲವು ಪ್ರಮುಖವಾದ ಕೆರೆಗಳು, ಮುಳುಬಾಗಿಲಲ್ಲಿ ಇರ್ತಕ್ಕಂಥ ಕೆರೆಗಳು ಮತ್ತು ಬಂಗಾರಪೇಟೆಯಲ್ಲಿರ್ತಕ್ಕಂಥ ಪ್ರಮುಖವಾಗಿ ಅಂದರೆ ಬೆಂಗಳೂರು ನಗರಕ್ಕೆ ಹತ್ತಿರವಾಗಿರುವಂಥ ಮತ್ತು ಆ ಕೆರೆಗಳನ್ನು ಇರ್ತಕ್ಕಂಥ ಸಾಮರ್ಥ್ಯವನ್ನು ಬಳಸಿಕೊಂಡು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ನಾವೀಗಾಗಲೇ ಪ್ರಯತ್ನ ಮಾಡ್ತಾಯಿದ್ದೀವಿ. ಇನ್ನು ಸ್ವಲ್ಪ ದಿನಗಳಲ್ಲಿ ನಿಮಗೆ ಅದರ ನೀಲಿನಕ್ಷೆಯನ್ನು ನಾನು ನಿಮ್ಮ ಮುಂದೆ ನಾನು ಪ್ರಚಾರ ಪಡಿಸ್ತೀನಿ. ಕೋಲಾರ ದರ್ಶನ ಉದ್ದೇಶ ಏನಪ್ಪ ಅಂದರೆ, ನಮಗೆ ನಾವು ಬೆಂಗಳೂರಿನ ಹತ್ತಿರದಲ್ಲಿರೋದ್ರಿಂದ ಮತ್ತು ಬೆಂಗಳೂರು ನಗರಕ್ಕೆ ನಮ್ಮ ಕೋಲಾರಕ್ಕೆ ಭಾಳ ಉತ್ತಮವಾದಂಥ ರಸ್ತೆ ಸಂಪರ್ಕ ಇರೋದ್ರಿಂದ ಬೆಂಗಳೂರು ನಗರದಿಂದ ಬಹುಶಃ ನಲವತ್ತೈದು ನಿಮಿಷ ಒಂದು ಗಂಟೆಯಿಂದ ನಾವು ಕೋಲಾರಕ್ಕೆ ತಲುಪಿಡ್ಬೋದು. ನರಸಾಪುರಕ್ಕೆ ಯಾರು ಬೇಕಾದ್ರೂ ಬರ್ಬೋದು. ಸೊ ಬೆಂಗಳೂರಿಂದ ಬರ್ತಕ್ಕಂಥ ಜನರಿಗೆ ವಿಶೇಷವಾಗಿ ಈ ನೀರಿನ ಸೌಲಭ್ಯ ಇರ್ತಕ್ಕಂಥ ಒಂದು ಈ ವಾಟರ್ ಬಾಡೀಸ್ಗಳನ್ನ ನಾವು ಡೆವಲಪ್ ಮಾಡಿಕೊಟ್ರೆ ಅವರು ಅವರ ಫ್ಯಾಮಿಲಿ ಜೊತೆಯಲ್ಲಿ ಈ ಕಡೆ ಬಂದು, ಬೆಂಗಳೂರಿಂದ ಈ ಭಾಗಕ್ಕೆ ಬಂದು, ಕೋಲಾರ ಭಾಗಕ್ಕೆ ಬಂದು ಇಲ್ಲಿ ಒಂದಷ್ಟು ಸಮಯ ಕಳೆಯೋದಕ್ಕೆ ಅವಕಾಶ ಆಗುತ್ತೆ. ಒಂದು ಪಿಕ್ನಿಕ್ಸ್ ಜಾಗಗಳಲ್ಲಿ ಕಳಿಬೋದು. ನಮ್ಮ ಅಂತರಗಂಗೆ ಇದೆ, ಕೋಲಾರಮ್ಮನ ದೇವಸ್ಥಾನ ಇದೆ, ಕುರುಡುಮಲೆ ದೇವಸ್ಥಾನ ಇದೆ. ಇವೆಲ್ಲ ಈಗಾಗಲೇ ಪ್ರಸಿದ್ಧಿ ಹೊಂದಿರತಕ್ಕಂಥ ಧಾರ್ಮಿಕ ಸ್ಥಳಗಳು. ಗುಟ್ಟಳ್ಳಿ ಇದೆ, ಆಮೇಲೆ ನಮ್ಮ ಕೋಟಿಲಿಂಗೇಶ್ವರ ದೇವಸ್ಥಾನ ಇದೆ, ಭಾಳಷ್ಟು ದಿನ ಚಿಕ್ಕ ತಿರುಪತಿ ಇದೆ. ನೀವು ಎಷ್ಟು ಸಾವಿರ ಜನ ಶನಿವಾರ ಭಾನುವಾರ ಬರ್ತಾ ಇದ್ದಾರೆ ಅಂದರೆ ಇದನ್ನು ನಾವು ಯಾಕೆ ಸದುಪಯೋಗ ಪಡಿಸ್ಕೋಬಾರ್ದು ಅನ್ನೋದು ನಮ್ಮ ಜಿಲ್ಲಾಡಳಿತದ ಉದ್ದೇಶ. ಸೊ ಆ ಕಾರಣಕ್ಕಾಗಿ ಒಂದು ಸರ್ಕ್ಯೂಟ್ ಮಾಡೋದು, ಒಂದು ಪ್ಯಾಕೇಜ್ ಮಾಡೋದು. ಬೆಂಗಳೂರಿಂದ ಬರ್ತಕ್ಕಂಥವ್ರಿಗೆ ಒಂದು ದಿನದ ಅಥವಾ ಎರಡು ಒಂದು ದಿನದ ಒಂದು ಪಿಕ್ನಿಕ್ ಮಾಡಿದರೆ ದೇವಸ್ಥಾನಗಳ ದರ್ಶನವೂ ಆಗುತ್ತೆ, ಅದರ ಜೊತೆಯಲ್ಲಿ ಕುಟುಂಬ ಜೊತೆಯಲ್ಲಿ ಅವರು ಈ ಒಂದು ಪ್ರವಾಸಿ ಕೇಂದ್ರಗಳು ಅಥವಾ ಈ ರೀತಿ ಜಲಮೂಲಗಳಿರ್ತಕ್ಕಂಥದ್ದು ಕಡೆ ಮಕ್ಕಳ ಜೊತೆ ಬೋಟಿಂಗ್ ಮಾಡ್ತಕ್ಕಂಥದ್ದು, ವಿಹಾರ ಮಾಡ್ತಕ್ಕಂಥ ಅನುಕೂಲವನ್ನು ಕಲ್ಪಿಸ್ಬೇಕು ಅನ್ನೋ ಉದ್ದೇಶದಿಂದ ಮತ್ತು ಹೆಚ್ಚು ಪ್ರವಾಸಿಗರನ್ನು ಆಕರ್ಷಣೆ ಮಾಡೋದ್ರಿಂದ ನಮ್ಮ ಕೋಲಾರ ಜಿಲ್ಲೆಯ ಯುವಕರಿಗೆ, ನಿರುದ್ಯೋಗಿಗಳಿಗೆ ಹೆಚ್ಚು ಹೆಚ್ಚು ಒಂದು ಉದ್ಯೋಗದ ಅವಕಾಶಗಳು ಸಿಗುತ್ತೆ, ಆರ್ಥಿಕ ಚಟುವಟಿಕೆಗಳು ಚುರುಕಾಗತ್ತೆ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ನಮ್ಮ ಜಿಲ್ಲೆ ಮತ್ತಷ್ಟು ಶ್ರೀಮಂತವಾಗಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವ ಹಿನ್ನೆಲೆಯಲ್ಲಿ ಈ ರೀತಿಯಾದಂಥ ಕೆಲವೊಂದು ಯೋಜನೆಯನ್ನು ಜಿಲ್ಲಾಡಳಿತ ರೂಪಿಸ್ತಾ ಇದೆ.